ನಮಸ್ಕಾರ ವೀಕ್ಷಕರೇ, Brahmajnana ಶಂಕರ್ ಪ್ರಸಾದ್ ಗುರೂಜಿ ಮಾತಾಡ್ತಾ ಇರೋದು. ನಿಮ್ಮ vastu ಜಾಗದ ಬಗ್ಗೆ ನಾನು ಮಾತಾಡ್ತಾ ಇರ್ತೇನೆ. vastu ಜಾಗ ಅಂದ್ರೆ ವಾಸ್ತುನೂ ಇರಬೇಕು, ಜಾಗನೂ ಚೆನ್ನಾಗಿರ್ಬೇಕಂತ ಹೇಳ್ತೇವೆ ನಾವು. ಅಂದ್ರೆ vastu ಹೇಗಿರ್ಬೇಕು ಜಾಗದಲ್ಲಿ ನೋಡಿ, ಪರ್ಫೆಕ್ಟ್ ಆಗಿ ಒಂದು ಚಿಕ್ಕ ಪುಟ್ಟ ಜಾಗ ತಗೋಬೇಕಂದ್ರೆ ಇಪ್ಪತ್ತು ಮೂವತ್ತು, ಮೂವತ್ತು ನಲವತ್ತು, ಅರವತ್ತು ನಲವತ್ತು, ನೂರ ಇಪ್ಪತ್ತು ಎಂಬತ್ತು, ಈ ತರದಲ್ಲಿ ನೂರಾರು ಜನಗಳು ಜಾಗದ ಬಗ್ಗೆ ನಮಗೆ ತಿಳ್ಸಕ್ಕೆ ಖಂಡಿತವಾಗಿ ಬರ್ತಾರೆ. ಕೆಲವು ಜ್ಯೋತಿಷ್ಯ ಬಗ್ಗೆ ಗುರುಗಳೇ ಇಪ್ಪತ್ತು ಮೂವತ್ತಿದೆ, ಮೂವತ್ತು ನಲವತ್ತಿದೆ, ಅರವತ್ತು ಎಂಬತ್ತಿದೆ, ಈ ಜಾಗ ನಮಗ ಆಗುತ್ತಾ, ಈ ಸ್ಥಳ ನಮಗ ಅನುಕೂಲ ಆಗುತ್ತಾ ಅಂತ ಪ್ರಸಂಗ ಪ್ರತಿಯೊಬ್ಬ ವೀಕ್ಷಕರು ಪ್ರತಿಯೊಬ್ಬರ ಜ್ಯೋತಿಷ್ಯ ಪ್ರಕಾರದಲ್ಲಿ ಎಲ್ಲ ಬಂದು ಕೇಸಿ ಕೇಳಿಕೊಂಡು ಹೋಗುವಂತ ಜನ ಸಾಕಷ್ಟವಾಗಿದ್ದಾರೆ. ಜಾಗ ಹೇಗಿರ್ಬೇಕಂದ್ರೆ, ಸ್ಥಳ ಹೇಗಿರ್ಬೇಕಾದ್ರೆ ಕರೆಕ್ಟವಾಗಿ ನಾವು ತಿಳ್ಕೋಬೇಕು. ಎಷ್ಟೋ ಜನಗಳು ಜಾಗದಲ್ಲಿ ಮರವಾಗಿದ್ದು, ಹುತ್ತಾಗಿದ್ದು, ಮಶಾಣ ಆಗಿದ್ದು, ಇಂಥ ಜಾಗಗಳು ನೂರಾರು ಜನ ತಿಳಿಲಾರ್ದಂಗ ಕಟ್ಟಿ ಮನೆ ಮಾಡಿ ಮನೆಗಳನ್ನೇ ಸರ್ವನಾಶ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಜಾಗದಲ್ಲಿರ್ತಕ್ಕಂಥ ನಿದ್ದೆ ಬರಲಾರ್ದ ಸಾಲಬಾಧೆ, ಆರೋಗ್ಯದಲ್ಲಿ ಹಾನಿಕಾರಿ, cancer, health problem, T B, ಕ್ಷಯ ರೋಗ, ಏನು ಒಂದ ಎರಡ ನೂರ ಎಂಟು ರೋಗಗಳು ಬಂದ್ಬಿಟ್ಟಿದೆ ಜಾಗ ಗೊತ್ತಿಲ್ಲದ ಮನೆ ಕಟ್ಟಿ. ಅದ್ರಿಂದ ಆ ಮನೆಯನ್ನು ನಾವು ಅಕ್ಕಪಕ್ಕ ಜಾಗ ಹೇಗಿದೆ, ಅಕ್ಕಪಕ್ಕ ಮನೆಗಳು ವಾತಾವರಣ ಹೇಗಿದೆ, ಮನೆಯ ಜೀವನ ಹೇಗಿದೆ ಅಂತ ನಾವು ಫಸ್ಟ್ ತಿಳ್ಕೊಬೇಕು. ತಿಳ್ಕೊಂಡು ಬಿಟ್ನಂದ್ರ ಮುಂದೆ ಖಂಡಿತವಾಗಿ ನಮಗೆ ಪ್ರತಿಫಲ ಸಿಗುತ್ತೆ. ನಮ್ಮ ಜೀವನದಲ್ಲಿ ನಾವು ಏನ್ ತಿಳ್ಕೊಳ್ಳಿಲ್ಲ ಅಂದ್ರೆ ಜಾಗದ ಬಗ್ಗೆ ಏನು ವಿಶೇಷವಾಗಿ ಗೊತ್ತಾಗಲ್ಲ. ನಮ್ಮ ಮನೆ ಜಾಗ ಹೇಗಿರ್ಬೇಕಾದ್ರೆ, ನಮ್ಮ ಸ್ಥಳ ಹೇಗಿರ್ಬೇಕಾದ್ರೆ ಅದು ನಾಲ್ಕು ದಿಕ್ಕು, ಎಂಟು ಮೂಲೆ, ಅದು ಕರೆಕ್ಟ್ ನಾವು ತಿಳ್ಕೊಬೇಕು. ಒಂದೊಂದು ಮೂಲೆ ಒಳಗಡೆ ಒಂದೊಂದು ವಾತಾವರಣ ಇರುತ್ತೆ ನೋಡಿ. ಈಶಾನ್ಯದಲ್ಲೇ ಯಾಕೆ ಪೂಜೆ ಮಾಡಬೇಕು, ಆಗ್ನಿ ಒಳಗಡೆ ಯಾಕೆ ಪೂಜೆ ಮಾಡಬಾರ್ದು, ಕುಬೇರ ಒಳಗಡೆ ಯಾಕೆ ಪೂಜೆ ಮಾಡಬಾರ್ದು, ಈಶಾನ್ಯದಲ್ಲೇ ಯಾಕೆ ಬೋರ್ ಹಾಕ್ಬೇಕು ನಾವು, ಈಶಾನ್ಯದಲ್ಲೇ ಯಾಕೆ ಸಂಪಿಡ್ಬೇಕು? ಎಲ್ಲಾರು ಇಟ್ಟಿದ್ದಾರಂತ ಸತೆ, ಎಲ್ಲರೂ ಮಾಡ್ತಾರಂತ ಸತೆ ಮಾಡಕ್ಕಾಗಲ್ಲ. ಜ್ಯೋತಿಷ್ಯವನ್ನು ತಿಳ್ಕೋಬೇಕು. ಈ ಜಾಗವನ್ನು ನಾವು ಪರ್ಫೆಕ್ಟ್ ಆಗಿ ತಿಳ್ಕೊಂಡ ಕೇಶಿ ಆ ಮನೆ ಜಾಗವನ್ನು ನೋಡಿಕೊಂಡು, ಸ್ಥಳದವನ್ನು ನೋಡಿಕೊಂಡು ನಾವಲ್ಲಿ ಬಿಲ್ಡಿಂಗ್ ಕಟ್ಟಿದ ಪ್ರಾರಂಭ ಮಾಡಿದರೆ ಆ ಜಾಗದಲ್ಲಿ ಸಮಸ್ಯೆಗಳು ನೂರಕ್ಕೂ ನೂರು ನಿಮಗೆ ಪ್ರಾಬ್ಲಮ್ ಬರೋದಿಲ್ಲ, ನೂರಕ್ಕೂ ನೂರು ನಿಮಗೆ ತೊಂದರೆ ಆಗೋದಿಲ್ಲ, ನೂರಕ್ಕೂ ನೂರು ನಿಮಗೆ ಕಂಟಕದಲ್ಲಿ ಎಫೆಕ್ಟ್ ಆಗೋದಿಲ್ಲ. ಆದರೆ ಜಾಗದ ಬಗ್ಗೆ ಏನಾದ್ರೂ ತೊಂದರೆ ಇಟ್ಟುಕೊಂಡು, ಸ್ಥಳದ ಬಗ್ಗೆ ತೊಂದರೆ ಇಟ್ಟುಕೊಂಡು, ಐವತ್ತು ಲಕ್ಷ ನೀವು ಕೊಟ್ಟಿದ್ದ ಜಾಗ ಒಂದೂವರೆ ಕೋಟಿ ಒಂದು ಕೋಟಿ ಸಾಲ ಮಾಡಿಕೊಂಡು ನಾಲ್ಕು ಜನದಲ್ಲಿ ಅಪಮಾನಗಳು, ಅವಮಾನಗಳು, ಕಿರಿಕಿರಿ, ಸಹಿಸಲಾಗದ ಜೀವನ ನಷ್ಟ ಆಗತಕ್ಕಂಥ ಮಾರ್ಗದರ್ಶನ ಜಾತಕದಲ್ಲಿ ಇದ್ದೇ ಇರುತ್ತೆ. ಅದರಿಂದ ನೀವು ಜಾಗ ಒಂದು ತಿಳ್ಕೊಬೇಕಾದ್ರೆ, ಜಾಗ ಒಂದು ತಗೋಬೇಕಾದ್ರೆ, ಅಡ್ವಾನ್ಸ್ ಕೊಡ್ಬೇಕಾದ್ರೆ ಒಳ್ಳೆ ಗುರುಗಳ ಕಡೆ, ಒಳ್ಳೆ ಜಾತಕದ ಬಗ್ಗೆ, ಒಳ್ಳೆ ಕುಂಡಲಿ ಬಗ್ಗೆ ನೀವು ಪರ್ಫೆಕ್ಟ್ ಆಗಿ ತಿಳ್ಕೊಳ್ಳಿ. ತಿಳ್ಕೊಂಡು ಅಡ್ವಾನ್ಸ್ ಕೊಡ್ಬೇಕಂದ್ರೆ ಯಾವ ವಾರ ಕೊಡಬೇಕು, ಯಾವ ದಿನ ಕೊಡಬೇಕು, ಯಾವ ದಿಕ್ಕಲ್ಲಿ ಮನುಷ್ಯ ನಿಂತ್ಕೋಬೇಕು, ಕೂತ್ಕೋಬೇಕು, ಯಾವ ದಿಕ್ಕಲ್ಲಿ ಮಾತಾಡಬೇಕು. ನಾವು ದುಡ್ಡು ತಗೊಂಡು ಹೋಗ್ಬೇಕಂದ್ರೆ ನಾವು ಮನೆಯಿಂದ ಏನು ಸಮಯದಲ್ಲಿ ತಗೊಂಡು ಹೋಗ್ಬೇಕು ದುಡ್ಡು? ಹಾಲು ಕುಡಿಬೇಕಾ, ಸಿಹಿ ಚಾಕ್ಲೇಟ್ ಬೆಲ್ಲ ಹಾಕೋಬೇಕಾ, ಏನಾದ್ರೂ ಒಂದು ಹಣ್ಣು ತಿನ್ಬೇಕಾ, ಯಾವುದಾದ್ರೂ ದೇವರಿಗೆ ನಾವು ಪೂಜೆ ಮಾಡ್ಬೇಕಾ, ಇಲ್ಲ ಬೇರೆ ಊರಲ್ಲಿ ಹೋಗ್ಬೇಕಂದ್ರೆ ನಾವು ಆ ಆ ಗ್ರಾಮ ದೇವತೆಗೆ ನಮಸ್ಕಾರ ಮಾಡಿ ಜಾಗಕ್ಕೆ ಹೋಗ್ಬೇಕಾ? ಇದು ಪರ್ಫೆಕ್ಟ್ ಆಗಿ ಮನುಷ್ಯನ ಭಾವನೆವಾಗಿ ತಿಳ್ಕೋಬೇಕು. ಜಾಗ ತಗೋದು ಮುಖ್ಯ ಅಲ್ಲ, ಬಿಲ್ಡಿಂಗ್ ಕಟ್ಟೋದು ಮುಖ್ಯ ಅಲ್ಲ, ಅಲ್ಲಿ ಬಾಳಿ ಬದುಕಿ ಜೀವನದಲ್ಲಿ ಓಡಾಟ ಮಾಡಿ ಜೀವನದಲ್ಲಿ ನೂರಾರು ಕುಟುಂಬದಲ್ಲಿ ಬದುಕಬೇಕು. ಮನುಷ್ಯ ಹುಟ್ಟು ಉಚಿತ, ಸಾವು ಖಚಿತ. ಮನುಷ್ಯ ಹುಟ್ಟಿದ ಮೇಲೆ ಸಾಯಲೇಬೇಕು. ಆದರೆ ಇರೋವರೆಗೆ ಆ ಜಾಗದ ಬಗ್ಗೆ, ಆ ಸ್ಥಳದ ಬಗ್ಗೆ, ಆ ಭಾವನೆದ ಬಗ್ಗೆ ನೀವು ಕರೆಕ್ಟ್ ತಿಳ್ಕೊಂಡು ಪ್ರಯತ್ನ ಮಾಡಿ. ನಿಮ್ಮ ಜೀವನದಲ್ಲಿ ಯಾವುದೇ ಅಡೆತಡೆ ಬರಲ್ಲ, ಖಂಡಿತವಾಗಿ ಒಳ್ಳೇದಾಗುತ್ತೆ ಅನ್ನೋದು ನಮ್ಮ ಮಾರ್ಗದರ್ಶನ. ಈ ಚಾನಲ್ ನಿಮ್ಗೆ ಕರೆಕ್ಟ್ವಾಗಿ ಅನುಕೂಲವಾಗಿ ಕಮಿಟ್ ಮಾಡಿ, ಎಲ್ಲರಿಗೆ ಒಂದು ಶೇರ್ ಮಾಡಿ, ಎಲ್ಲರಿಗೆ ಒಳ್ಳೇದಾಗಲಿ ಅನ್ನೋದು ಒಂದು ಮಾರ್ಗದರ್ಶನ. ನಿಮ್ಮ ಮನೆಯಲ್ಲಿ ಜಾಗದಿಂದ ಇಡೀ ಫ್ಯಾಮಿಲಿ, ಮದುವೆ, ಮಕ್ಕಳು, ಆರೋಗ್ಯ, ಕಲ್ಯಾಣ ಮತ್ತು ಸಂತಾನ ಯಾವುದಕ್ಕೂ ಉತ್ಪನ್ನ ಆಗೋದಿಲ್ಲ. ಅದಕ್ಕೆ ಏನು ಕಾರಣ ಇದೆ ಅಂತ ನೀವು ಕರೆಕ್ಟ್ವಾಗಿ ತಿಳ್ಕೊಂಡು ಮಾಡಿ. ಈ ಜಾಗದಲ್ಲಿ ನಿಮಗೆ ಅನುಕೂಲ ಆಗುತ್ತೆ. ಇದ್ರ ತಕ್ಕಂತ ಕೆಲವು ನೂರಾರು ಪರಿಹಾರಗಳಿದೆ, ಆ ಪರಿಹಾರ ನೀವೇ ಮಾಡ್ಕೋಬಹುದು. ಪರಿಹಾರ ಮಾಡ್ಕೊಳ್ಳೋಕೆ ಒಂದು ಅವಕಾಶ ಮಾಡಿ. ಎಲ್ಲರೂ ಒಳ್ಳೇದಾಗಲಿ ಅಂತ ಯೂಟ್ಯೂಬ್ ವೀಕ್ಷಕರಿಗೆ ನಮಸ್ಕಾರ. Brahmajnana.